ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ ಶೋಭಿತಾ ಸಾವನ್ನಪ್ಪಿ ಮೂರು ದಿನ ಆಯಿತು. ಒಂದು ಕಾಲದಲ್ಲಿ ಬಹುಬೇಡಿಕೆಯ ಕಿರುತೆರೆ ನಟಿಯಾಗಿದ್ದವರು ಸುಮಾರು ಒಂದೂವರೆ ವರ್ಷದಿಂದ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ, ಯಾರ ಸಂಪರ್ಕಕ್ಕೂ ಸಿಕ್ಕಿರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಈಗ ಸಾವನ್ನಪ್ಪಿದ್ದು ಎಲ್ರಿಗೂ ಶಾಕ್ ತಂದಿತ್ತು. ಶೋಭಿತಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂದಾಗ ಮೊದಲು ಅನುಮಾನ ಶುರುವಾಗಿದ್ದೇ ಅವರ ಗಂಡನ ಮೇಲೆ. ಮೊದಲೇ ಗಂಡನ ಬಗ್ಗೆ ಎಲ್ಲೂ ಹೇಳ್ಕೊಂಡಿರಲಿಲ್ಲ. ಗಂಡನ ಜೊತೆಗಿದ್ದ ಒಂದಿಷ್ಟು ಫೋಟೋವನ್ನು ಡಿಲೀಟ್ ಮಾಡಿಕೊಂಡಿದ್ರು. ಗಂಡನನ್ನ ಇದುವರೆಗೂ ಯಾರೊಬ್ಬ ಸ್ನೇಹಿತರಿಗೂ ಪರಿಚಯಿಸಿರಲಿಲ್ಲ. ಹೀಗಾಗಿ ಶೋಭಿತಾ ಪತಿ ಮೇಲೆಯೇ ಎಲ್ರಿಗೂ ಅನುಮಾನ ಮೂಡಿತ್ತು. ಆದ್ರೆ ಶೋಭಿತಾ ಸಾವನ್ನಪ್ಪಿ ಮೂರ್ ದಿನ ಆಗ್ತಾ ಬರ್ತಾ ಇದ್ದಂತೆ ಒಂದೊಂದೇ ಸತ್ಯ ಹೊರಬೀಳ್ತಾ ಇದೆ. ಅದರಲ್ಲೂ ಮರಣೋತ್ತರ ಪರೀಕ್ಷೆ ನಡೆಸಿರೋ ಪೊಲೀಸರು ನೀಡಿದ ಹೇಳಿಕೆ ಬಳಿಕ ಶೋಭಿತಾ ಮಾವ ಅಂದ್ರೆ ಗಂಡನ ತಂದೆ ನೀಡಿದ ಹೇಳಿಕೆ ಹತ್ತಾರು ವಿಷಯಗಳನ್ನ ತೆರೆದಿಟ್ಟಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಇಪ್ಪತ್ತೆರಡು ಶೋಭಿತಾ ಶಿವಣ್ಣ ಹೈದರಾಬಾದ್ನ ಸಾಫ್ಟ್ವೇರ್ ಉದ್ಯೋಗಿ ಸುಧೀರ್ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇದೊಂದು ಪಕ್ಕಾ ಅರೇಂಜ್ ಮ್ಯಾರೇಜ್ ಆಗಿದ್ದು, ಅಕ್ಕನ ಗಂಡನ ಸಂಬಂಧಿಕರನ್ನೇ ಶೋಭಿತಾ ಶಿವಣ್ಣ ಮದುವೆಯಾಗಿದ್ರು. ಆದರೆ ತಮ್ಮ ಮದುವೆ ಬಗ್ಗೆ ಆಪ್ತರ ಬಳಗಕ್ಕೂ ಹೇಳ್ಕೊಂಡಿರ್ಲಿಲ್ಲ, ಗಂಡನ ಬಗ್ಗೆ ಎಲ್ಲೂ ಮಾಹಿತಿ ಹಂಚ್ಕೊಂಡಿರ್ಲಿಲ್ಲ. ಇದು ಮೊದಲಿನಿಂದಲೂ ಹತ್ತಾರು ಅನುಮಾನ ಮೂಡಿಸಿತ್ತು. ಮದುವೆ ಬಳಿಕ ಹೈದರಾಬಾದ್ನಲ್ಲಿ ಇದ್ದ ಕಾರಣ ಶೋಭಿತಾ ನಟನೆಯಿಂದ ದೂರ ಇದ್ರು. ಈ ಕೊರಗು ಶೋಭಿತಾರನ್ನ ಸದಾ ಕಾಡ್ತಿತ್ತಂತೆ. ತಾನ್ ಮತ್ತೆ ಬಣ್ಣ ಹಚ್ಚಬೇಕು, ತೆರೆ ಮೇಲೆ ಬರಬೇಕು ಅಂತ ಶೋಭಿತಾ ತಮ್ಮ ಸ್ನೇಹಿತರ ಬಳಿ ಆಗಾಗ ಹೇಳ್ತಿದ್ರಂತೆ. ಹೀಗಾಗಿಯೇ ಶೋಭಿತಾ ಪತಿ ಬೆಂಗಳೂರಿಗೆ ಶಿಫ್ಟ್ ಆಗಲು ಪ್ಲಾನ್ ಮಾಡಿದ್ರಂತೆ. ಬೆಂಗಳೂರಿಗೆ ಬಂದ ಮೇಲೆ ಮತ್ತೆ ನಟನೆ ಮಾಡಬೇಕು ಅಂತ ತಯಾರಿ ಕೂಡ ಮಾಡ್ಕೊಂಡಿದ್ರಂತೆ. ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದ ಶೋಭಿತಾಗೆ ಅದೇನಾಯ್ತೋ ಗೊತ್ತಿಲ್ಲ, ಪತಿ ಸುಧೀರ್ ಮನೆಯಲ್ಲಿದ್ದಾಗಲೇ ಶೋಭಿತಾ ಸಾವಿಗೆ ಶರಣಾಗಿದ್ದಾರೆ. ಹೈದರಾಬಾದ್ನ ಕೊಂಡಾಪುರ ಶ್ರೀರಾಮ ಕಾಲೋನಿಯಲ್ಲಿ ವಾಸವಾಗಿದ್ದ ಶೋಭಿತಾ ನವೆಂಬರ್ ಮೂವತ್ತರಂದು ರೂಮ್ನಲ್ಲಿ ಒಬ್ಬರೇ ಇದ್ರಂತೆ. ಪತಿ ಸುಧೀರ್ ಅವರು ಕೆಲಸದ ನಿಮಿತ್ತ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಹಾಲ್ನಲ್ಲಿ ನಿದ್ರೆಗೆ ಜಾರಿದ್ರಂತೆ. ಬೆಳಿಗ್ಗೆ ಎದ್ದು ನೋಡಿದ್ರೆ ಶೋಭಿತಾ ರೂಮ್ನ ಬಾಗಿಲು ತೆರೆದಿಲ್ಲ, ಎಷ್ಟೇ ಕರೆದ್ರೂ ಪ್ರತಿಕ್ರಿಯಿಸಲಿಲ್ಲ. ಹೀಗಾಗಿ ಸುಧೀರ್ ಕೂಡಲೇ ಶೋಭಿತಾ ಅವರ ಸಹೋದರ ವಿಜಯ್ಗೆ ವಿಚಾರ ಮುಟ್ಟಿಸ್ತಾರೆ. ಅವರು ಫ್ಲ್ಯಾಟ್ಗೆ ಬಂದು ಬಾಗಿಲು ಒಡೆದ ವೇಳೆ ಶೋಭಿತಾ ಮೃತದೇಹ ಕಾಣಿಸಿಕೊಂಡಿದೆ ಎನ್ನಲಾಗಿದೆ. ಇನ್ನು ಶೋಭಿತಾ ಹಾಗೂ ಪತಿ ಸುಧೀರ್ ನಡುವೆ ಯಾವುದೇ ವೈಮನಸ್ ಇರಲಿಲ್ಲ ಅಂತ ಆಪ್ತರು ಹೇಳ್ತಿದ್ರು. ಆತ್ಮೀಯರೇ, ಗಂಡ ಹೆಂಡತಿ ಮಧ್ಯೆ ಯಾವುದೇ ಮನಸ್ತಾಪ ಇಲ್ಲ ಅಂದಮೇಲೆ ಮತ್ಯಾಕೆ ಶೋಭಿತಾ ಇಂಥ ನಿರ್ಧಾರ ಕೈಗೊಂಡ್ರು ಅನ್ನೋದೇ ಸದ್ಯ ಯಕ್ಷ ಪ್ರಶ್ನೆಯಾಗಿದೆ. ಆದರೂ ಸಹ ಇನ್ನು ಕೆಲವರು ಶೋಭಿತಾ ಪತಿ ವಿರುದ್ಧವೇ ಕೆಲವು ಅನುಮಾನ ಹೊರಹಾಕ್ತಿದ್ದಾರೆ. ಇಬ್ಬರೇ ಇದ್ದ ಮನೆಯಲ್ಲಿ ಎಲ್ಲವೂ ಸರಿ ಇತ್ತ, ಬೆಂಗಳೂರಿಗೆ ಶಿಫ್ಟ್ ಆಗಲು ಪ್ಲಾನ್ ಮಾಡಿದ್ದು ನಿಜಾನ?
ಶೋಭಿತಾ ಮತ್ತೆ ನಟನೆ ಮಾಡೋದು ಸುಧೀರ್ಗೆ ಇಷ್ಟ ಇರಲಿಲ್ವಾ? ಹೀಗೆ ಅನೇಕ ಅನುಮಾನ ಹೊರಹಾಕ್ತಿದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ ಮತ್ತೊಂದು ವಿಷಯ ಕೇಳಿ ಬರ್ತಾ ಇದೆ. ಅದೇನಂದ್ರೆ, ನಟಿ ಶೋಭಿತಾ ಖಿನ್ನತೆಯಿಂದ ಬಳಲ್ತಿದ್ರು, ಹಾಗಾಗಿಯೇ ಈ ನಿರ್ಧಾರ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಆತ್ಮೀಯರೇ, ಶೋಭಿತಾ ಸಾವಿನ ಬಳಿಕ ಹೈದರಾಬಾದ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಶೋಭಿತಾ ಬುಚ್ಚಿರೆಡ್ಡಿ, ಶೋಭಿತಾರನ್ನ ನಮ್ಮ ಮೊದಲ ಮಗುವಿನಂತೆ ನೋಡ್ಕೊಂಡಿದ್ವು. ನಮ್ಮೊಂದಿಗೆ ಕೂಡ ಶೋಭಿತಾ ಆತ್ಮೀಯವಾಗಿ ಬೆರಿತಾ ಇದ್ಲು. ಮದುವೆ ಆಗೋವರೆಗೂ ಕೂಡ ಆಕೆ ದೊಡ್ಡ ಸೆಲೆಬ್ರಿಟಿ ಅನ್ನೋದು ನಮಗ್ ಗೊತ್ತಿರಲಿಲ್ಲ. ನನ್ನ ಮಗ ಸುಧೀರ್ ರೆಡ್ಡಿ ಹಾಗೂ ಶೋಭಿತಾ ಶಿವಣ್ಣ ಇಬ್ಬರು ಒಪ್ಪಿಗೆಯೊಂದಿಗೆ ಮದುವೆ ಆಗಿದ್ರು. ಅವರ ನಡುವೆ ಯಾವುದೇ ರೀತಿಯ ಗಲಾಟೆ ಕೂಡ ಆಗಿರಲಿಲ್ಲ. ನನ್ನ ಪುತ್ರನ ಬಾಳಲ್ಲಿ ಈಗ ಶೋಕ ಆವರಿಸಿದೆ. ಆತನ ಬಾಳಿಗೆ ಮತ್ತು ನಮ್ಮ ಕುಟುಂಬಕ್ಕೆ ಇದು ದೊಡ್ಡ ನಷ್ಟ. ಇತ್ತೀಚೆಗೆ ಗಂಡ ಹೆಂಡತಿ ಇಬ್ಬರು ಗೋವಾಕ್ಕೆ ಖುಷಿಯಾಗಿ ಹೋಗಿ ಬಂದಿದ್ರು. ತುಂಬಾ ಸಂತೋಷವಾಗಿ ಅವರ ಜೀವನ ಆಯಿತು. ಆಕೆಯ ಆಯ್ಕೆಗಳ ಬಗ್ಗೆ ಮತ್ತು ಆಕೆಯ ಕೆಲಸಗಳನ್ನ ನನ್ನ ಮಗ ತುಂಬಾ ಮೆಚ್ಕೊಳ್ತಾ ಇದ್ದ. ಯಾವುದೇ ಕಾರಣಕ್ಕೂ ಅವರ ನಿರ್ಧಾರವನ್ನ ನನ್ನ ಪುತ್ರ ಧಿಕ್ಕರಿಸ್ತಿರ್ಲಿಲ್ಲ. ಹಾಗಾಗಿ ಈ ಸಾವಿನ ಬಗ್ಗೆ ತಪ್ಪಾಗಿ ತಿಳ್ಕೋಬೇಡಿ ಅಂದಿದ್ದಾರೆ. ಆತ್ಮೀಯರೇ, ಶೋಭಿತಾ ಸಾವಿನ ಬೆನ್ನಲ್ಲೇ ಅವರ ಮರಣೋತ್ತರ ಪರೀಕ್ಷೆಯ ವರದಿ ಹೊರಬಿದ್ದಿದೆ. ಶೋಭಿತಾ ದೇಹದ ಮೇಲೆ ಯಾವುದೇ ಗಾಯದ ಗುರುತಾಗಿಲ್ಲ ಎನ್ನಲಾಗಿದೆ. ಅಲ್ಲದೆ ವೈದ್ಯರು ಈಕೆ ಆತ್ಮಹತ್ಯೆ ಮಾಡಿಕೊಂಡಿರೋದಾಗಿ ದೃಢಪಡಿಸಿದ್ದಾರೆ. ಇನ್ನು ಶೋಭಿತಾ ಶಿವಣ್ಣ ಅವರು ಬರೆದಿದ್ದಾರೆ ಎನ್ನಲಾದ ಸೂಸೈಡ್ ನೋಟ್ ಕೂಡ ಪತ್ತೆಯಾಗಿದೆ. ಇದನ್ನ ಗಚ್ಚಿಬೌಳಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದರಲ್ಲಿ ಕೇವಲ ಒಂದೇ ಒಂದು ಲೈನ್ ಅನ್ನ ಶೋಭಿತಾ ಬರೆದಿದ್ದಾರಂತೆ. If you want to commit suicide can do it ಅಂತ ಇಂಗ್ಲಿಷ್ನಲ್ಲಿ ಬರೆಯಲಾಗಿದೆ. ಇದರ ಅರ್ಥ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಎಂದು ನೀನು ಬಯಸಿದ್ದಲ್ಲಿ ನೀನದನ್ನ ಮಾಡಬಹುದು ಅಂತ. ಹೀಗಾಗಿ ಶೋಭಿತಾ ಸಾವಿನ ಬಗ್ಗೆ ಹತ್ತಾರು ಅನುಮಾನ ಸುಳಿದಾಡ್ತಾ ಇದೆ. ಗಂಡ ಹೆಂಡತಿ ಮಧ್ಯೆ ಯಾವುದು ಸರಿ ಇರ್ಲಿಲ್ವಾ, ಅಥವಾ ಖಿನ್ನತೆಯಿಂದಲೇ ಶೋಭಿತಾ ಆತ್ಮಹತ್ಯೆ ಮಾಡ್ಕೊಂಡ್ರ? ಯಾವುದಕ್ಕೂ ಈಗಂತೂ ಉತ್ತರ ಸಿಕ್ಕಿಲ್ಲ. ಆತ್ಮೀಯರೇ, ಶೋಭಿತಾ ಬಗ್ಗೆ ನಿಮಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.